ಸರಸ್ವತಿ ಎನ್ನುವವರಿಗೆ ತಮ್ಮ ಚಿಕ್ಕ ಮಗಳು ವರ್ಷ ಎಂದರೆ ಎಲ್ಲಿಲ್ಲದ ಪ್ರೀತಿ. ಅವಳಿಗೆ ಈಗ ಹದಿಮೂರು ವರ್ಷವಾಗಿತ್ತು. ಆದರೂ ಅವರು ತಮ್ಮ ಮಗಳಿಗೆ ತಮ್ಮ ಕೈಯಿಂದಲೇ ಊಟ ಮಾಡಿಸುತ್ತಿದ್ದರು. ಇದು ಅವರಿಗೆ ಜೀವನದಲ್ಲಿ ಒಂದು ದೊಡ್ಡ ಸವಾಲಾಗಿತ್ತು. ಭಗವಂತನು ಅವರಿಗೆ ಗಗನ್ ಹುಟ್ಟಿದ ಮೇಲೆ ಹತ್ತು ವರ್ಷದ ನಂತರ ಮಗಳ ಭಾಗ್ಯವನ್ನು ಕೊಟ್ಟಿದ್ದನು. ಅವರ ಮಗ ಗಗನ್ ಮಗಳಿಗಿಂತ ಹತ್ತು ವರ್ಷ ದೊಡ್ಡವನಾಗಿದ್ದನು. ಅವನಿಗೆ ತನ್ನ ತಂಗಿ ವರ್ಷಾಳ ಮೇಲೆ ಯಾವುದೇ ಪ್ರೀತಿ ಇರಲಿಲ್ಲ. ಯಾವಾಗಲೂ ಅವಳನ್ನು ತುಂಬ ತಾತ್ಸಾರ ಮಾಡುತ್ತಿದ್ದ. ವರ್ಷ ಯಾವಾಗ ಹುಟ್ಟಿದಳೋ ಆಗ ಗಗನ್ ತನ್ನ ತಂಗಿಯನ್ನು ನೋಡಿ ಮುಖ ತಿರುಗಿಸಿಕೊಂಡಿದ್ದನು. ಏಕೆಂದರೆ ವರ್ಷ ಹುಟ್ಟಿನಿಂದಲೇ ಅಂಗವಿಕಲೆಯಾಗಿದ್ದಳು. ಅವನು ಆಗಲೇ ಹೇಳಿದನು, ನನ್ನ ತಂಗಿ ಎಂದರೆ ನನಗೆ ಇಷ್ಟವಿಲ್ಲವೆಂದು. ಸರಸ್ವತಿ ಅವರು ಮಗನಿಗೆ ಇದರ ಬಗ್ಗೆ ತುಂಬ ಬುದ್ಧಿ ಹೇಳಿದರು. ಇವಳು ನಿನ್ನ ಚಿಕ್ಕ ತಂಗಿ, ಇವಳನ್ನು ನೀನು ಚೆನ್ನಾಗಿ ನೋಡಿಕೋ, ಪ್ರೀತಿಯಿಂದ ಮಾತನಾಡಿಸು ಎಂದು. ಆಗ ಗಗನ್ ಹೇಳಿದ, ಇವಳು ಎಂಥ ತಂಗಿ, ನನಗೆ ಈ ತಂಗಿ ಬೇಡ ಎಂದು ಹೇಳಿ ಅವನು ಆಸ್ಪತ್ರೆಯಿಂದ ಹೊರಗಡೆ ಬಂದ. ಸರಸ್ವತಿ ಅವರು ಮೊದಲೇ ಇದರ ಬಗ್ಗೆ ಯೋಚಿಸುತ್ತಾ ಅತ್ತು ಸುಸ್ತಾಗಿದ್ದರು. ಮಗಳ ಒಂದು ಕಾಲಿನಲ್ಲಿ ಪಾದ ಇರಲಿಲ್ಲ. ಇದರಿಂದ ಅವಳಿಗೆ ನಡೆಯಲು ಆಗುವುದಿಲ್ಲ ಎಂದು ಗೊತ್ತಾಗಿತ್ತು. ಆದರೂ ಅವರು ಎಲ್ಲವನ್ನು ಭಗವಂತನ ಮೇಲೆ ಬಿಟ್ಟು ಮಗುವನ್ನು ನೋಡಿಕೊಳ್ಳಲು ಮುಂದಾದರು. ಆದರೆ ಗಗನ್ ಮಾತ್ರ ಯಾವಾಗಲೂ ವರ್ಷಾಳನ್ನು ತನ್ನ ತಂಗಿ ಎಂದು ಒಪ್ಪಿಕೊಳ್ಳಲು ತಯಾರಿರಲಿಲ್ಲ. ಸರಸ್ವತಿ ಅವರ ಗಂಡ ಮಂಜುನಾಥ್ ಅವರು ಮಗಳನ್ನು ಎತ್ತಿಕೊಂಡು ಮುದ್ದಾಡಿದರು. ಹೆಂಡತಿಗೆ ಹೇಳಿದರು, ಇದು ಭಗವಂತನ ಇಚ್ಛೆ, ಅವನು ಕೊಟ್ಟಿದ್ದನ್ನು ನಾವು ಸ್ವೀಕರಿಸಲೇಬೇಕು. ಅವನು ಎಲ್ಲರಿಗೂ ಪ್ರಸಾದವನ್ನು ಬಿಟ್ಟು ಮತ್ತೇನು ಕೊಡಲು ಸಾಧ್ಯವಿಲ್ಲ ಎಂದು ಹೇಳಿದರು. ಸರಸ್ವತಿ ಅವರು ಕೂಡ ಮನಸ್ಸಿನಲ್ಲಿ ಸಮಾಧಾನ ಮಾಡಿಕೊಂಡು ಇದು ನಮಗೆ ಭಗವಂತ ಕೊಟ್ಟಿರುವ ಪರೀಕ್ಷೆ ಎಂದು ತಿಳಿದು ಖುಷಿ ಖುಷಿಯಿಂದ ಮಗಳನ್ನು ಸ್ವೀಕರಿಸಿದರು. ಗಗನ್ ಈಗ ತನ್ನ ತಂಗಿ ವರ್ಷ ಅಂಗವಿಕಲೆಯಾಗಿರುವುದನ್ನು ನೋಡಿದ್ದರಿಂದ ಹಾಗೆ ಆಡುತ್ತಿದ್ದಾನೆ. ಮುಂದೆ ಹೋಗುತ್ತಾ ಹೋಗುತ್ತಾ ತಂಗಿಯ ಮೇಲೆ ಪ್ರೀತಿ ಹುಟ್ಟಿ ಇವರಿಬ್ಬರ ಸಂಬಂಧ ಚೆನ್ನಾಗಿರುತ್ತದೆ ಅಂದುಕೊಂಡರು ಮತ್ತು ಅವನು ಮುಂದೆ ತನ್ನ ತಂಗಿಯನ್ನು ಪ್ರೀತಿಸಬಹುದು ಎಂದುಕೊಂಡರು. ಆದರೆ ಮುಂದೆ ಎಂದೂ ಹಾಗೆ ಆಗಲಿಲ್ಲ. ಗಗನ್ ತನ್ನ ತಂಗಿಯ ಮುಖವನ್ನು ನೋಡಲು ಕೂಡ ಇಷ್ಟಪಡುತ್ತಿರಲಿಲ್ಲ. ಅವಳನ್ನು ನೋಡಿದಾಗಲೆಲ್ಲ ಅವನು ಸಿಟ್ಟಿನಿಂದ ಮುಖ ತಿರುಗಿಸಿಕೊಳ್ಳುತ್ತಿದ್ದನು. ಒಮ್ಮೊಮ್ಮೆ ವರ್ಷ ಅಳುತ್ತಿದ್ದಾಗ ಸರಸ್ವತಿ ಅವರು ಕೆಲಸದಲ್ಲಿ ನಿರತರಾಗಿರುತ್ತಿದ್ದರು. ಆಗ ಗಗನ್ಗೆ ತಂಗಿಗೆ ಹಾಲಿನ ಬಾಟಲನ್ನು ಬಾಯಿಗೆ ಇಡು, ಇಲ್ಲ ಅವಳನ್ನು ಸ್ವಲ್ಪ ಆಟವಾಡಿಸು, ನಾನು ಸ್ವಲ್ಪ ಮನೆಯ ಕೆಲಸಗಳನ್ನು ಮುಗಿಸಿಬಿಡುತ್ತೇನೆ ಎಂದು ಹೇಳಿದಾಗ ಗಗನ್, ಈ ಕುಂಟಿಯನ್ನು ನಾನು ಆಟವಾಡಿಸುವುದಿಲ್ಲ, ಅವಳಿಗೆ ಹಾಲಿನ ಬಾಟಲನ್ನು ಕೊಡುವುದಿಲ್ಲ ಎಂದು ಹೇಳುತ್ತಾ ಅವನು ಹೊರಗಡೆ ಹೋಗಿ ಆಟವಾಡುತ್ತಿದ್ದನು. ವರ್ಷ ಜೋರಾಗಿ ಅಳುತ್ತಿದ್ದಳು. ಆದರೂ ಅವನಿಗೆ ತನ್ನ ತಂಗಿಯ ಮೇಲೆ ಯಾವುದೇ ಕನಿಕರವಿರಲಿಲ್ಲ. ಮತ್ತು ಗಗನ್ಗೆ ನೀನು ಮಾಡುತ್ತಿರುವುದು ಸರಿಯಿಲ್ಲ, ಎಷ್ಟೇ ಆದರೂ ಇವಳು ನಿನ್ನ ತಂಗಿ ಎಂದು ಅವನ ತಾಯಿ ಹೇಳಿದಾಗ ಅವನು ಮುಖ ತಿರುಗಿಸುತ್ತಿದ್ದ ಮತ್ತು ಹೇಳಿದ, ನನ್ನ ಗೆಳೆಯರು ಮನೆಗೆ ಆಟವಾಡಲು ಬಂದರೆ ಇವಳನ್ನು ರೂಮಿನೊಳಗೆ ಕೂಡಿ ಹಾಕಿ, ಅವರು ಇವಳನ್ನು ನೋಡಿದರೆ ನನ್ನನ್ನು ಗೇಲಿ ಮಾಡುತ್ತಾರೆ ಎಂದು ಹೇಳುತ್ತಿದ್ದ.
ಅವನ ಮಾತನ್ನು ಕೇಳಿ ಸರಸ್ವತಿ ಅವರಿಗೆ ತುಂಬ ದುಃಖವಾಯಿತು. ಆಗ ಸರಸ್ವತಿಯವರು ಮಗನ ಕಿವಿಯನ್ನು ಹಿಂಡಿ ಹೇಳಿದರು, ಮತ್ತೊಮ್ಮೆ ಈ ರೀತಿ ನಿನ್ನ ತಂಗಿಯ ಬಗ್ಗೆ ಮಾತನಾಡಿದರೆ ಹುಷಾರು ಎಂದು. ಗಗನ್ಗೆ ಒಂದು ಕಡೆ ಇಷ್ಟವಿಲ್ಲದ ತಂಗಿ, ಮತ್ತೊಂದು ಕಡೆ ವರ್ಷ ಹುಟ್ಟಿದಾಗಿನಿಂದಲೂ ಅವನ ಅಪ್ಪ ಅಮ್ಮ ಇವನ ಕಡೆ ಅಷ್ಟೊಂದು ಗಮನ ಕೊಡುತ್ತಿರಲಿಲ್ಲ. ಕಾರಣ ಅವರಿಗೆ ಮಗ ಹುಟ್ಟಿದ ಹತ್ತು ವರ್ಷಗಳ ನಂತರ ಮಗಳು ಜನಿಸಿದಳು. ವರ್ಷ ತುಂಬ ಮುಗ್ಧಳಾಗಿ ಕಾಣುತ್ತಿದ್ದಳು. ಆದರೆ ಇದು ಗಗನ್ಗೆ ಅರ್ಥವಾಗುತ್ತಿರಲಿಲ್ಲ. ಯಾವಾಗ ಅವನ ಅಪ್ಪ ಅಮ್ಮ ತನ್ನ ಬದಲಾಗಿ ತನ್ನ ತಂಗಿ ವರ್ಷಾಳ ಬಗ್ಗೆ ಹೆಚ್ಚು ಗಮನ ಕೊಡಲು ಶುರು ಮಾಡಿದರೋ ಆಗಿನಿಂದ ಅವನು ಒಳಗೊಳಗೆ ತನ್ನ ತಂಗಿಯನ್ನು ದ್ವೇಷ ಮಾಡಲು ಪ್ರಾರಂಭಿಸಿದ. ಒಂದು ದಿನ ವರ್ಷ ಹಾಸಿಗೆ ಮೇಲೆ ಕುಳಿತು ಆಟವಾಡುತ್ತಿದ್ದಳು. ಅವಳ ತಾಯಿ ಅವಳಿಗೆ ಒಂದು ಆಟಿಕೆಯನ್ನು ಕೊಟ್ಟು ಕೂರಿಸಿದ್ದರು. ಅವಳು ಕುಳಿತಲ್ಲೇ ಆಟಿಕೆಯೊಂದಿಗೆ ಆಟವಾಡುತ್ತಾ ಇದ್ದಳು. ಯಾವಾಗಲೂ ಗಗನ್ ಅವಳಿಂದ ದೂರವೇ ಇರುತ್ತಿದ್ದ. ಗಗನ್ ಟಿವಿ ನೋಡುತ್ತಾ ಕುಳಿತಿದ್ದ. ವರ್ಷಾಳ ಆಟಿಕೆಯ ವಸ್ತು ಸ್ವಲ್ಪ ದೂರ ಹೊರಟು ಹೋಯಿತು. ಅವಳ ಒಂದು ಕಾಲು ಮಾತ್ರ ಸರಿಯಾಗಿತ್ತು, ಮತ್ತೊಂದು ಪಾದ ಇರಲಿಲ್ಲ. ಆದ್ದರಿಂದ ಮುಂದೆ ತೆವಳುಕೊಂಡು ಹೋಗಿ ಆಟಿಕೆಯನ್ನು ತೆಗೆದುಕೊಳ್ಳಲು ಅವಳಿಂದ ಸಾಧ್ಯವಾಗಲಿಲ್ಲ. ಇವಳು ಯಾವುದೇ ಕೆಲಸಕ್ಕೆ ಬಾರದವಳು ಎಂದು ಗಗನ್ ನಗತೊಡಗಿದನು. ಇವಳಿಗೆ ಆ ಆಟಿಕೆಯನ್ನು ಹಿಡಿದುಕೊಳ್ಳಲು ಕೂಡ ಆಗುತ್ತಿಲ್ಲ ಎಂದು ಆಟಿಕೆಯನ್ನು ಹತ್ತಿರ ಇಡುವುದರ ಬದಲು ಅವಳಿಂದ ಇನ್ನೂ ಸ್ವಲ್ಪ ದೂರ ತೆಗೆದುಕೊಂಡು ಹೋಗಿ ಇಟ್ಟ. ಉದ್ದೇಶಪೂರ್ವಕವಾಗಿ ಒಮ್ಮೊಮ್ಮೆ ಹೋಗುವಾಗ ಅವಳಿಗೆ ಜೋರಾಗಿ ಹೊಡೆದು ಹೋಗುತ್ತಿದ್ದ. ಆಗ ವರ್ಷ ಅಳಲು ಶುರು ಮಾಡುತ್ತಿದ್ದಳು. ಆಗ ಸರಸ್ವತಿ ಅವರು ಮಗನ ಮೇಲೆ ಕೋಪ ಮಾಡಿಕೊಳ್ಳುತ್ತಿದ್ದರು ಮತ್ತು ಹೇಳುತ್ತಿದ್ದರು, ಗಗನ್, ನೀನು ಏಕೆ ಅವಳ ಮೇಲೆ ಕೈ ಮಾಡುತ್ತೀಯಾ? ಅವಳಿನ್ನೂ ಚಿಕ್ಕವಳು, ಏನೂ ತಿಳಿಯುವುದಿಲ್ಲ. ಅವಳೊಂದಿಗೆ ಆಟವಾಡುವುದು ಹೋಗಲಿ, ಅವಳನ್ನು ನೋಡಿಕೊಳ್ಳುವುದರ ಬದಲು ಯಾವಾಗಲೂ ಅವಳೊಂದಿಗೆ ಜಗಳವಾಡುತ್ತೀಯಾ, ಹೊಡೆಯುತ್ತೀಯಾ ಎಂದು ರೇಗಿದರು. ಹೀಗೆ ದಿನಗಳು ಕಳೆಯುತ್ತಾ ವರ್ಷ ಸ್ವಲ್ಪ ದೊಡ್ಡವಳಾದಳು. ಸರಸ್ವತಿ ಅವರು ಒಬ್ಬ ಸ್ಕೂಲ್ ಟೀಚರನ್ನು ಅವಳ ಓದುವಿನ ಸಲುವಾಗಿ ನೇಮಿಸಿದರು. ಏಕೆಂದರೆ ಅವಳು ಶಾಲೆಗೆ ಹೋಗಲು ಸಾಧ್ಯವಿರಲಿಲ್ಲ ಮತ್ತು ಈಗಲೂ ಗಗನ್ ಅವಳಿಗೆ ತುಂಬ ತೊಂದರೆ ಕೊಡುತ್ತಿದ್ದ. ಅವಳು ಒಂದೇ ಜಾಗದಲ್ಲಿ ಯಾವಾಗಲೂ ಕುಳಿತುಕೊಂಡಿರುತ್ತಿದ್ದಳು ಮತ್ತು ಎಲ್ಲದಕ್ಕೂ ಸರಸ್ವತಿ ಅವರನ್ನು ಅವಲಂಬಿಸಿದ್ದಳು. ಅವರೇ ಅವಳನ್ನು ಯಾವಾಗಲೂ ಸುಧಾರಿಸುತ್ತಿದ್ದರು. ಈಗ ಗಗನ್ ಓದು ಮುಗಿದಿತ್ತು. ತಕ್ಷಣ ಅವನಿಗೆ ಒಂದು ಒಳ್ಳೆಯ ಜಾಬ್ ಕೂಡ ಸಿಕ್ಕಿತು. ಸಂಬಳ ಚೆನ್ನಾಗಿಯೇ ಇತ್ತು. ಆಗ ಅವನು ಅಪ್ಪನಿಗೆ ಹೇಳಿದ, ಈಗ ನೀವು ದುಡಿಯುವ ಅವಶ್ಯಕತೆ ಇಲ್ಲ, ನಮ್ಮ ಮನೆಯ ಪರಿಸ್ಥಿತಿ ಸುಧಾರಿಸುತ್ತಿದೆ ಎಂದು ಹೇಳಿ ಅಮ್ಮನಿಗೆ ಮತ್ತು ಅಪ್ಪನಿಗೆ ಸಂಬಳವಾದಾಗ ಗಿಫ್ಟ್ಗಳನ್ನು ಕೂಡ ತರುತ್ತಿದ್ದ. ಆದರೆ ವರ್ಷಾಳಿಗಾಗಿ ಇಲ್ಲಿಯವರೆಗೂ ಅವನು ಏನನ್ನೂ ತಂದುಕೊಡಲಿಲ್ಲ. ಸರಸ್ವತಿ ಅವರು ವರ್ಷಳಿಗಾಗಿ ಎಲ್ಲವನ್ನೂ ತಂದುಕೊಡುತ್ತಿದ್ದರು. ಗಗನ್ ಹೇಳುತ್ತಿದ್ದ, ಈ ಕುಂಟಿ ಯಾವ ಬಟ್ಟೆ ಹಾಕಿದರೂ ಇವಳಿಗೆ ಚೆನ್ನಾಗಿ ಕಾಣಿಸುವುದಿಲ್ಲ ಎಂದು. ಗಗನ್ ಕೆಲಸಕ್ಕೆ ಸೇರಿ ಸ್ವಲ್ಪ ತಿಂಗಳುಗಳು ಕಳೆದಿದ್ದವು. ಗಗನ್ ತಂದೆಗೆ ಇದ್ದಕ್ಕಿದ್ದಂತೆ ಹೃದಯಾಘಾತ ಆಯಿತು. ಅವರು ಮನೆಯಲ್ಲಿಯೇ ಉಸಿರು ಚೆಲ್ಲಿದರು. ಸರಸ್ವತಿ ಅವರಿಗೆ ಪತಿಯ ಸಾವು ನೋಡಿ ಹೃದಯ ಒಡೆದಂತಾಗಿತ್ತು. ವರ್ಷಾಳ ಪರಿಸ್ಥಿತಿಯು ಕೂಡ ಅದೇ ಆಗಿತ್ತು. ಅವಳಿಗೆ ಅಣ್ಣನ ಪ್ರೀತಿ ಅಂತೂ ಎಂದೂ ಸಿಕ್ಕಿರಲಿಲ್ಲ.
ಆದರೆ ಅವಳ ತಂದೆ ಅವಳನ್ನು ತುಂಬ ಪ್ರೀತಿಯಿಂದ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು ಮತ್ತು ನನ್ನ ಮಗಳು ನಮ್ಮ ಮನೆಯ ರಾಣಿ ಎಂದು ಯಾವಾಗಲೂ ಹೇಳುತ್ತಿದ್ದರು. ವರ್ಷಾನೂ ಸಹ ತುಂಬ ಅಳುತ್ತಿದ್ದಳು. ಮೊದಲ ಬಾರಿ ಗಗನ್ ತನ್ನ ತಂಗಿಗೆ ಸಮಾಧಾನ ಹೇಳಿದ್ದನು. ಅವಳ ಕಣ್ಣೀರನ್ನು ಒರೆಸಿದ್ದನು. ಅವಳು ಕೂಡ ಅಳುತ್ತಲೇ ಅಣ್ಣನನ್ನು ತಬ್ಬಿಕೊಂಡಳು. ಅಣ್ಣನ ಪ್ರೀತಿ ಈಗ ಅವಳಿಗೆ ದೊರಕತೊಡಗಿತ್ತು. ಆಗ ಗಗನ್ ವರ್ಷಾಳ ತಲೆಯ ಮೇಲೆ ಕೈಯಿಟ್ಟು ಹೇಳಿದ, ನೀನು ಯಾವತ್ತೂ ಏಕಾಂಗಿ ಎಂದು ತಿಳಿದುಕೊಳ್ಳಬೇಡ. ಅಪ್ಪನ ಹಾಗೆ ನಾನು ನಿನ್ನನ್ನು ಪ್ರೀತಿಸದಿದ್ದರೂ ಮುಂದೆ ಪ್ರೀತಿಯಿಂದ ನೋಡಿಕೊಳ್ಳಲು ಪ್ರಯತ್ನ ಪಡುತ್ತೇನೆ. ಸರಸ್ವತಿ ಅವರು ಇದನ್ನು ಕೇಳಿ ತುಂಬ ಖುಷಿಪಟ್ಟು ಮಗನನ್ನು ತಬ್ಬಿಕೊಂಡರು. ಜೊತೆಗೆ ಆನಂದ ಬಾಷ್ಪ ಕೂಡ ಹರಿಸಿದರು. ಈಗ ನನ್ನ ಮಗನಿಗೆ ನಮ್ಮ ಮೇಲೆ ಕರುಣೆ ಬಂದಿದೆ ಎಂದುಕೊಂಡರು. ಮೊದಮೊದಲು ತನ್ನ ತಾಯಿ ಮತ್ತು ವರ್ಷಾಳನ್ನು ಚೆನ್ನಾಗಿ ನೋಡಿಕೊಂಡನು. ಈಗ ವರ್ಷಾಳಿಗೆ ಹದಿಮೂರು ವರ್ಷವಾಗಿತ್ತು. ಆದರೆ ಈಗಲೂ ಕೂಡ ಅವಳು ತನ್ನ ಅಮ್ಮನ ಕೈಯಿಂದಲೇ ಊಟ ಮಾಡುತ್ತಿದ್ದಳು. ಈಗ ಅವಳು ವಾಕರ್ ಹಿಡಿದುಕೊಂಡು ನಡೆಯಲು ಪ್ರಾರಂಭಿಸಿದ್ದಳು. ವರ್ಷಾಳಿಗೆ ಎಂದೂ ಕೂಡ ಮದುವೆಯಾಗುವುದಿಲ್ಲ ಎಂದು ಸರಸ್ವತಿ ಮತ್ತು ವರ್ಷ ಇಬ್ಬರಿಗೂ ಗೊತ್ತಿತ್ತು. ಯಾರೂ ಅವಳನ್ನು ಹೆಂಡತಿಯಾಗಿ ಸ್ವೀಕರಿಸಲು ಸಾಧ್ಯವಿಲ್ಲ ಎಂದು ಅವರು ತಿಳಿದುಕೊಂಡಿದ್ದರು. ಆದ್ದರಿಂದ ಅವಳ ಇಡೀ ಜೀವನವನ್ನು ಅವಳು ತನ್ನ ಅಮ್ಮನ ಜೊತೆ ಕಳೆಯಬೇಕಿತ್ತು. ಅಮ್ಮನ ನಂತರ ಅಣ್ಣನೊಂದಿಗೆ ಕಳೆಯಬೇಕಿತ್ತು. ಈ ದಿನಗಳಲ್ಲಿ ಗಗನ್ ಒಂದು ಹುಡುಗಿಯನ್ನು ಪ್ರೀತಿಸಿದ್ದನು. ಅವಳು ತುಂಬ ಶ್ರೀಮಂತಳಾಗಿದ್ದಳು. ಹೇಗಿದ್ದರೂ ಈಗ ಗಗನ್ ಬಳಿ ಒಳ್ಳೆಯ ಮನೆಯಿತ್ತು, ಗಾಡಿ ಇತ್ತು. ಅದು ತನ್ನ ಆಫೀಸ್ ಕಡೆಯಿಂದ ಅವನಿಗೆ ಸಿಕ್ಕಿತ್ತು. ಆದ್ದರಿಂದ ಅವನು ಈಗ ತನ್ನ ತಾಯಿ ಬಳಿ ಹೇಳಿದನು, ನಾನು ಸ್ಮಿತಾಳನ್ನು ಇಷ್ಟಪಟ್ಟಿದ್ದೇನೆ, ನಾನು ಅವಳನ್ನೇ ಮದುವೆಯಾಗುತ್ತೇನೆ ಎಂದಾಗ ಸರಸ್ವತಿ ಅವರು ತಿರಸ್ಕರಿಸುವವರಿರಲಿಲ್ಲ. ಅವರಿಬ್ಬರ ಪ್ರೀತಿಯ ಸಂಬಂಧವನ್ನು ಒಪ್ಪಿಕೊಂಡು ಮದುವೆ ಫಿಕ್ಸ್ ಮಾಡಿದರು. ಸ್ಮಿತಾ ಅವರ ಮನೆಗೆ ಸೊಸೆಯಾಗಿ ಬಂದಳು. ಆದರೆ ಮೊದಲು ಗಗನ್ ವರ್ಷಾಳನ್ನು ನೋಡಿ ಯಾವ ರೀತಿ ವರ್ತಿಸುತ್ತಿದ್ದನೋ ಸ್ಮಿತಾ ಕೂಡ ಅದೇ ರೀತಿ ವರ್ಷಾಳನ್ನು ದ್ವೇಷಿಸುತ್ತಿದ್ದಳು. ವರ್ಷಾಳಿಗೆ ಯಾವುದೋ ಒಂದು ದೊಡ್ಡ ಕಾಯಿಲೆ ಇರುವಂತೆ ಅವಳೊಂದಿಗೆ ನಡೆದುಕೊಳ್ಳುತ್ತಿದ್ದಳು. ಯಾವಾಗಲೂ ಅವಳಿಂದ ದೂರ ಇರಲು ನೋಡುತ್ತಿದ್ದಳು. ಈಗ ಅಡಿಗೆ ಮನೆಯ ಕೆಲಸವನ್ನೆಲ್ಲ ಸ್ಮಿತಾ ಮಾಡತೊಡಗಿದಾಗ ಸರಸ್ವತಿ ತನ್ನ ಪೂರ್ತಿ ಸಮಯವನ್ನು ತನ್ನ ಮಗಳ ಕಡೆ ನೀಡಿದಳು. ವರ್ಷಾ ಟೀಚರ್ ಈಗಲೂ ಕೂಡ ಬರುತ್ತಿದ್ದರು ಮತ್ತು ವರ್ಷಾಳಿಗೆ ಪಾಠ ಹೇಳಿಕೊಡುತ್ತಿದ್ದರು. ಒಂದು ದಿನ ಟೀಚರ್ ಹೇಳಿದರು, ಇವಳಿಗೆ ಹತ್ತನೇ ತರಗತಿಯ ಬೋರ್ಡ್ ಎಕ್ಸಾಮ್ ಬರೆಯಲು ನಾನು ಎಲ್ಲ ತಯಾರಿಯನ್ನು ಮಾಡಿಸಿದ್ದೇನೆ, ನೀನು ಪ್ರೈವೇಟಾಗಿ ಎಕ್ಸಾಮ್ಗೆ ಅಟೆಂಡ್ ಆಗಬೇಕು ಎಂದು. ಇದನ್ನು ಕೇಳಿ ಸರಸ್ವತಿ ಅವರು ಮಗನಿಗೆ ಹೇಳಿದರು, ಅವಳನ್ನು ಬೆಳಗ್ಗೆ ಗಾಡಿಯಲ್ಲಿ ಕರೆದುಕೊಂಡು ಹೋಗಿ ಅವಳ ಎಕ್ಸಾಮ್ ಬರೆಸಿಕೊಂಡು ಬಾ ಎಂದು. ಅದಕ್ಕೆ ಗಗನ್ ಕೂಡ ಒಪ್ಪಿದ. ಗಗನ್ ರಾತ್ರಿ ಕೆಲಸದಿಂದ ಬಂದು ಅವರ ರೂಮಿಗೆ ಹೋದ. ಆಗ ಸ್ಮಿತಾ ಹೇಳಿದಳು, ಗಗನ್, ನೀವು ನಿಮ್ಮ ತಂಗಿಯಿಂದ ಸ್ವಲ್ಪ ದೂರವೇ ಇರಿ. ಅವಳು ಹುಟ್ಟಿದಾಗಿನಿಂದಲೂ ಅಂಗವಿಕಲೆಯಾಗಿದ್ದಾಳೆ. ಇಂಥವರಿಂದ ನಾವು ದೂರ ಇರಬೇಕು ಎನ್ನುವುದನ್ನು ಕೇಳಿದ್ದೇನೆ. ಯಾಕೆಂದರೆ ನಾಳೆ ನಮಗೆ ಹುಟ್ಟುವ ಮಗುವಿನ ಮೇಲೆ ಇದರ ಪರಿಣಾಮ ಬೀರಬಾರದು. ಇದನ್ನು ಕೇಳಿದ ಗಗನ್ ಚಿಂತೆಗೊಳಗಾಗುತ್ತಾನೆ. ಮತ್ತೆ ಅವಳು ಹೇಳಿದಳು, ಅವಳ ಕಡೆ ಜಾಸ್ತಿ ಗಮನ ಕೊಡಬೇಡಿ. ಇವಳು ಹೆಚ್ಚು ಓದಿ ಮಾಡುವುದಾದರೂ ಏನಿದೆ? ಅವಳಿಗೆ ಅಷ್ಟೊಂದು ಹಣ ಖರ್ಚು ಮಾಡುವ ಅವಶ್ಯಕತೆ ಏನೂ ಇಲ್ಲ. ಇಡೀ ಜೀವನ ನೀನೇ ಇವಳನ್ನು ನೋಡಿಕೊಳ್ಳಬೇಕು. ಇವಳನ್ನು ಯಾರೂ ಮದುವೆ ಮಾಡಿಕೊಳ್ಳಲು ಮುಂದೆ ಬರುವುದಿಲ್ಲ, ಅದಂತೂ ಕನಸಿನ ಮಾತು. ಹೀಗಿದ್ದ ಮೇಲೆ ನೀವು ಇವಳಿಗೆ ಓದಿಸಿ ಟೀಚರ್ ಇಟ್ಟು ಖರ್ಚು ಮಾಡುವ ಅವಶ್ಯಕತೆ ಏನಿದೆ? ಅದರಿಂದ ಪ್ರಯೋಜನವಾದರೂ ಏನು? ಈಗ ಇವಳನ್ನು ನೀನು ಕರೆದುಕೊಂಡು ಹೋಗಿ ಪರೀಕ್ಷೆ ಬರೆಸುವ ಅವಶ್ಯಕತೆ ಏನೂ ಇಲ್ಲ. ಆಫೀಸಿನಲ್ಲಿ ನಿನಗೆ ಇದರಿಂದ ಎಷ್ಟು ನಷ್ಟವಾಗುತ್ತದೆ ಗೊತ್ತೇನು?
ಎಂದು ಅವನ ತಲೆ ತುಂಬಿದಳು. ಗಗನ್ಗೂ ತನ್ನ ತಂಗಿ ವರ್ಷಾಳ ಮೇಲೆ ಅಷ್ಟೊಂದು ಪ್ರೀತಿ ಇರಲಿಲ್ಲ. ಅಪ್ಪನ ಸಾವಿನ ನಂತರವಷ್ಟೇ ಅವನಿಗೆ ಅವಳ ಮೇಲೆ ಕನಿಕರ ಹುಟ್ಟಿತು. ಈಗ ಸ್ಮಿತಾಳ ಮಾತಿನಿಂದ ಅಲ್ಪ ಸ್ವಲ್ಪ ಉಳಿದ ಕನಿಕರವೂ ಹೊರಟು ಹೋಗಿತ್ತು. ಮರುದಿನ ಬೆಳಗ್ಗೆ ವರ್ಷ ಎಕ್ಸಾಮ್ಗೆ ತಯಾರಾಗಿ ಕುಳಿತಿದ್ದಳು ಮತ್ತು ಅಣ್ಣನಿಗೆ ಹೇಳಿದಳು, ಅಣ್ಣ, ನಾವು ಈಗ ಹೊರಡೋಣ ಎಂದು. ಆಗ ಗಗನ್, ಎಕ್ಸಾಮ್ ಬರೆಯುವ ಯಾವುದೇ ಅವಶ್ಯಕತೆ ನಿನಗೆ ಇಲ್ಲ ಎಂದು ಹೇಳಿದ. ಮತ್ತೆ ತನ್ನ ತಾಯಿಗೆ ಹೇಳಿದ, ಈಗ ನನ್ನ ಖರ್ಚು ಜಾಸ್ತಿಯಾಗಿದೆ. ನನ್ನ ಹೆಂಡತಿ ಬಂದ ಮೇಲೆ ನಾನು ಅವಳಿಗೂ ಕೂಡ ಖರ್ಚು ಮಾಡಬೇಕು. ಆದ್ದರಿಂದ ನೀವು ಇವಳಿಗೆ ಮನೆಯಲ್ಲಿ ಪಾಠ ಹೇಳಿಕೊಡುವುದನ್ನು ನಿಲ್ಲಿಸಿ. ಹೇಗಿದ್ದರೂ ಇವಳು ಓದಿ ಏನು ಮಾಡಬೇಕಾಗಿದೆ? ಓದಿದರೆ ಇವಳನ್ನು ಯಾರೂ ಮದುವೆ ಮಾಡಿಕೊಳ್ಳುವುದಿಲ್ಲ. ಅಂದ ಮೇಲೆ ನೀವು ಇವಳಿಗೆ ಸುಮ್ಮನೆ ಹಣ ಖರ್ಚು ಮಾಡಿ ಏಕೆ ವಿದ್ಯೆ ಕೊಡಿಸುತ್ತಿದ್ದೀರಿ ಎಂದನು. ಆಗ ಸರಸ್ವತಿ ಅವರು ಹೇಳಿದರು, ಇವಳು ಚೆನ್ನಾಗಿ ಓದಿಕೊಂಡರೆ ಇವಳಿಗೆ ಒಳ್ಳೆಯ ಸಂಬಂಧ ಹುಡುಕಿ ಬರಬಹುದು ಎಂದಾಗ ಗಗನ್, ಇವಳಷ್ಟಕ್ಕೆ ಇವಳನ್ನು ಬಿಟ್ಟು ಬಿಡಿ, ಮನೆಯ ಯಾವುದಾದರೂ ಒಂದು ಮೂಲೆಯಲ್ಲಿ ಇರಲಿ, ಅವಳಿಗೆ ಅದೇ ಹೆಚ್ಚು. ಆಗ ಸರಸ್ವತಿ ಅವರು ಹೇಳಿದರು, ಒಂದು ವೇಳೆ ಅವಳು ಚೆನ್ನಾಗಿ ಓದಿಕೊಂಡರೆ ಮುಂದೆ ಅವಳು ಮನೆಯಲ್ಲಿ ಮಕ್ಕಳಿಗೆ ಟ್ಯೂಷನ್ ಆದರೂ ಹೇಳಿಕೊಡಬಹುದು ಎಂದಾಗ ಗಗನ್, ಅಮ್ಮ, ಇದನ್ನೆಲ್ಲ ಬಿಟ್ಟು ಬಿಡಿ, ಅದರಿಂದ ಏನಾಗಬೇಕಾಗಿದೆ? ಒಂದು ಇವಳಿಗೆ ನಡೆಯಲು ಆಗುವುದಿಲ್ಲ, ಮೇಲಾಗಿ ಚೆನ್ನಾಗಿ ಓದಲು ಕೂಡ ಆಗುತ್ತಿಲ್ಲ. ನಾನು ಇನ್ನು ಮುಂದೆ ಇವಳಿಗೆ ಹೆಚ್ಚು ಹಣ ಖರ್ಚು ಮಾಡಲು ಸಾಧ್ಯವಿಲ್ಲ. ನೀವು ಈಗಲೇ ಇವಳ ವಿದ್ಯಾಭ್ಯಾಸವನ್ನು ನಿಲ್ಲಿಸಿ. ಏಕೆಂದರೆ ಇವಳ ಟೀಚರ್ನ ಫೀಸ್ ದುಡ್ಡು ಉಳಿದರೆ ಮನೆಯಲ್ಲಿ ಬೇರೆ ಯಾವುದಕ್ಕಾದರೂ ಉಪಯೋಗಕ್ಕೆ ಬರುತ್ತದೆ ಎಂದನು. ಇದನ್ನು ಕೇಳಿದ ಸರಸ್ವತಿ ಅವರಿಗೆ ಮುಂದೆ ಯಾವುದೇ ದಾರಿ ಕಾಣುವುದಿಲ್ಲ. ಇದಾದ ನಂತರ ಸರಸ್ವತಿ ಅವರು ವರ್ಷಳ ಟ್ಯೂಷನನ್ನು ನಿಲ್ಲಿಸಿದರು. ಆ ದಿನ ವರ್ಷ ತುಂಬ ಅಳುತ್ತಿದ್ದಳು. ಏಕೆಂದರೆ ಓದುವುದಾಗಲಿ ಅಥವಾ ಬುದ್ಧಿವಂತಿಕೆಯಲ್ಲಾಗಲಿ ವರ್ಷ ಎಂದೂ ಹಿಂದೆ ಉಳಿದವಳಲ್ಲ. ಅವಳಿಗೆ ಓದು ಎಂದರೆ ತುಂಬ ಇಷ್ಟ. ತಾನು ಹೆಚ್ಚಿನ ಶಿಕ್ಷಣ ಪಡೆಯಬೇಕು ಎನ್ನುವುದೇ ಅವಳ ದೊಡ್ಡ ಆಸೆಯಾಗಿತ್ತು. ಆದರೆ ಅಂಗವಿಕಲೆಯಾದ್ದರಿಂದ ಅವಳಿಗೆ ಶಾಲೆಗೆ ಹೋಗಲು ಸಾಧ್ಯವಾಗಿರಲಿಲ್ಲ. ಒಂದು ವೇಳೆ ಶಾಲೆಗೆ ಹೋದರೂ ಜನರು ಅವಳನ್ನು ಗೇಲಿ ಮಾಡುತ್ತಿದ್ದರು. ತನ್ನ ಅಣ್ಣ ಮತ್ತು ಅತ್ತಿಗೆ ನನ್ನನ್ನು ಯಾವ ದೃಷ್ಟಿಯಿಂದ ನೋಡುತ್ತಿದ್ದಾರೆ, ಜನರು ಕೂಡ ನನ್ನನ್ನು ಹಾಗೆ ನೋಡುತ್ತಿದ್ದರು. ಆದ್ದರಿಂದ ಅವಳು ತನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡಳು. ಸರಸ್ವತಿ ಅವರಿಗೆ ತನ್ನ ಮಗಳ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಆದ್ದರಿಂದ ಅವರು ತನ್ನ ಮಗಳನ್ನು ಅಪ್ಪಿಕೊಂಡು ಅವಳಿಗೆ ಸಮಾಧಾನ ಹೇಳಿದರು. ಸೊಸೆ ಮನೆಗೆ ಬಂದಾಗಿಂದ ಪ್ರತಿಯೊಂದು ವಿಷಯದಲ್ಲೂ ಅಡ್ಡಿಪಡಿಸುತ್ತಿದ್ದಳು. ಅವಳು ಹೇಳುತ್ತಿದ್ದಳು, ಅಮ್ಮ ಮತ್ತೆ ಮಗಳು ವೇಸ್ಟಾಗಿ ಮನೆಯಲ್ಲಿ ಇದ್ದಾರೆ, ಜೊತೆಗೆ ನಮಗೆ ಭಾರವೂ ಕೂಡ. ಅತ್ತೆಯನ್ನು ಹೇಗಾದರೂ ನೋಡಿಕೊಳ್ಳಬಹುದು, ಆದರೆ ಈ ಅಂಗವಿಕಲೆಯನ್ನು ಜೀವನ ಪೂರ್ತಿ ಹೇಗೆ ನೋಡಿಕೊಳ್ಳಲು ಸಾಧ್ಯ? ಇವಳಿಗಾಗಿ ನಾವು ಬರೀ ಖರ್ಚು ಮಾಡುತ್ತಿದ್ದರೆ ಮುಂದೆ ನಮಗೆ ಹುಟ್ಟುವ ಮಕ್ಕಳಿಗೆ ಖರ್ಚು ಮಾಡಲು ನಮ್ಮ ಬಳಿ ಏನು ಉಳಿಯುತ್ತದೆ ಎಂದಳು. ಈ ಮಾತುಗಳನ್ನು ಕೇಳಿದ ವರ್ಷಾಳ ಕಣ್ಣಲ್ಲಿ ಕಣ್ಣೀರು ಹರಿಯುತ್ತಿತ್ತು. ಇದೆಲ್ಲ ಅವಳು ತನ್ನ ಅಮ್ಮನಿಗೆ ಹೇಳುತ್ತಿರಲಿಲ್ಲ. ಅವರ ಅಪ್ಪ ಯಾವಾಗ ಮರಣಿಸಿದರೂ ಅಂದಿನಿಂದ ಅಮ್ಮನ ಆರೋಗ್ಯ ಕೂಡ ಅಷ್ಟು ಚೆನ್ನಾಗಿರಲಿಲ್ಲ. ಸ್ಮಿತಾ ಕೋರಿಕೆ ಮೇರೆಗೆ ಗಗನ್ ವಿದೇಶದಲ್ಲಿ ಕೆಲಸಕ್ಕಾಗಿ ಅಪ್ಲೈ ಮಾಡಿದ್ದ.
ಅವನಿಗೆ ಅಮೆರಿಕಾದಲ್ಲಿ ಒಳ್ಳೆಯ ಕೆಲಸವೂ ಕೂಡ ದೊರೆತಿತ್ತು. ಫ್ಯಾಮಿಲಿ ವೀಸಾಕ್ಕಾಗಿ ಅಪ್ಲೈ ಕೂಡ ಮಾಡಿದ್ದ. ಇದನ್ನು ಕೇಳಿ ಸ್ಮಿತಾ ಬಾಯಿ ಸಿಹಿ ಮಾಡಿಕೊಂಡು ಸಂತೋಷದಲ್ಲಿ ಕುಣಿದಾಡಿದಳು. ಇದೇ ಖುಷಿಯಲ್ಲಿ ಗಗನ್ ಮತ್ತು ಸ್ಮಿತಾ ಸೇರಿಕೊಂಡು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯವರಿಗೆ ಪಾರ್ಟಿ ಕೊಟ್ಟರು. ಆ ಪಾರ್ಟಿಯಲ್ಲಿ ಬಂದಿದ್ದ ಜನರೆಲ್ಲರೂ ಸ್ಮಿತಾಳ ಬಗ್ಗೆ ಹೊಗಳಿದರು. ಅವಳು ನಿಮ್ಮ ಮನೆಗೆ ಕಾಲಿಟ್ಟ ಮೇಲೆ ನಿಮ್ಮ ಅದೃಷ್ಟವೇ ಬದಲಾಗಿದೆ ಎಂದು ಹೇಳುತ್ತಿದ್ದರು. ಅವಳನ್ನು ನೀನು ಮದುವೆಯಾಗಿ ಮನೆಗೆ ಕರೆದುಕೊಂಡು ಬಂದ ಕೂಡಲೇ ಒಳ್ಳೆಯ ಕೆಲಸವು ನಿನಗೆ ಹೊರದೇಶದಲ್ಲಿ ಸಿಕ್ಕಿದೆ, ನಿನ್ನ ಫ್ಯಾಮಿಲಿ ಪೂರ್ತಿ ಹೊರದೇಶ ನೋಡುವ ಅದೃಷ್ಟ ಮಾಡಿದೆ ಎಂದು ಹೇಳುತ್ತಿದ್ದರು. ಇದರಿಂದ ಸ್ಮಿತಾಗೆ ಇನ್ನೂ ಸ್ವಲ್ಪ ಅಹಂಕಾರ ಹೆಚ್ಚಾಗಿಯೇ ತುಂಬಿಕೊಂಡಿತು. ಸ್ಮಿತಾ ಕೂಡ ಚೆನ್ನಾಗಿ ಓದಿಕೊಂಡಿದ್ದಳು. ಆದ್ದರಿಂದ ಅವಳು ಅಮೆರಿಕಾಗೆ ಹೋದ ಮೇಲೆ ಯಾವುದಾದರೂ ಜಾಬ್ ಮಾಡಬಹುದು ಎನ್ನುವುದು ಅವಳ ಆಸೆ. ಈಗ ಅವಳಿಗೆ ಇದ್ದ ಸಮಸ್ಯೆ ಎಂದರೆ ಅತ್ತೆನ ಅವರ ಜೊತೆ ಕರೆದುಕೊಂಡು ಹೋಗುವುದಕ್ಕೆ ಅವಳು ಒಪ್ಪಿಕೊಂಡಿದ್ದಳು. ಆದರೆ ವರ್ಷಾಳನ್ನು ಏನು ಮಾಡುವುದು ಎಂಬ ಪ್ರಶ್ನೆ ಅವಳಿಗೆ ಕಾಡತೊಡಗಿತ್ತು. ಅವಳು ಅತ್ತೆಯನ್ನು ಕರೆದುಕೊಂಡು ಹೋಗಲು ಏಕೆ ಒಪ್ಪಿಕೊಂಡಳೆಂದರೆ, ಗಂಡ ಹೆಂಡತಿ ಇಬ್ಬರು ಕೆಲಸಕ್ಕೆ ಹೋಗಿ ಚೆನ್ನಾಗಿ ದುಡಿದು ಪ್ರಪಂಚವನ್ನು ಸುತ್ತಬೇಕು, ಅಲ್ಲಿ ಮನೆಯಲ್ಲಿ ಅತ್ತೆ ಎಲ್ಲ ಕೆಲಸಗಳನ್ನು ನೋಡಿಕೊಳ್ಳಬೇಕು ಎನ್ನುವುದು ಅವಳ ವಿಚಾರವಾಗಿತ್ತು. ಒಂದು ವೇಳೆ ಅಲ್ಲಿ ನಾವೇನಾದರೂ ಕೆಲಸಕ್ಕೆ ಇಟ್ಟುಕೊಂಡರೆ ಅವರಿಗೆ ಹೆಚ್ಚು ಹಣ ಭರಿಸಬೇಕಾಗುತ್ತದೆ ಎಂದು ಅತ್ತೆಯನ್ನು ಕರೆದುಕೊಂಡು ಹೋಗಲು ಒಪ್ಪಿದಳು. ಮತ್ತೆ ಗಗನ್ಗೆ ಹೇಳಿದಳು, ನಾವು ವರ್ಷಾಳನ್ನು ನಮ್ಮ ಜೊತೆ ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಅಲ್ಲಿ ನಾವು ಹೊಸ ಜನರನ್ನು ಮೀಟ್ ಮಾಡಿದಾಗ ಅವರು ನಮ್ಮನ್ನು ನೋಡಿ ಗೇಲಿ ಮಾಡಬಹುದು, ಒಮ್ಮೆ ಯೋಚಿಸು ಎಂದಾಗ ಗಗನ್ ಹೇಳಿದ, ನಾನೇನು ಮಾಡಲಿ, ನಾನು ನನ್ನ ತಂದೆ ತಾಯಿಗೆ ಒಬ್ಬನೇ ಮಗ, ಅಮ್ಮ ಮತ್ತು ವರ್ಷಾಳನ್ನು ನಾನು ಹೀಗೆ ಒಬ್ಬಂಟಿಯಾಗಿ ಬಿಟ್ಟು ಹೋಗಲು ಸಾಧ್ಯವಿಲ್ಲ ಎಂದಾಗ ಸ್ಮಿತಾ, ನಾನು ಅಮ್ಮನನ್ನು ಇಲ್ಲಿ ಬಿಟ್ಟು ಬಿಡಿ ಎಂದು ಹೇಳುತ್ತಿಲ್ಲ, ಅಮ್ಮನನ್ನು ನಾವು ಕರೆದುಕೊಂಡು ಹೋಗೋಣ, ಆದರೆ ವರ್ಷ ಬೇಡ ಎಂದು ಹೇಳಿದಳು. ಆಗ ಗಗನ್ ಅವಳನ್ನು ಇಲ್ಲಿ ಯಾರು ನೋಡಿಕೊಳ್ಳುತ್ತಾರೆ, ಅದು ಸಾಧ್ಯವಿಲ್ಲ ಎಂದ. ಆಗ ಸ್ಮಿತಾ, ಇಲ್ಲ, ಅವಳನ್ನು ನಾವು ಅನಾಥಾಶ್ರಮದಲ್ಲಿ ಬಿಡೋಣ, ಅಲ್ಲಿ ಅವಳಿಗೆ ಎರಡು ಹೊತ್ತು ಊಟಕ್ಕೆ ಏನೂ ತೊಂದರೆ ಇಲ್ಲ, ನಾನು ಕೂಡ ಅಮೆರಿಕದಲ್ಲಿ ಜಾಬ್ ಮಾಡಬೇಕು ಅಂದುಕೊಂಡಿದ್ದೇನೆ, ಹಾಗಿದ್ದಾಗ ನನಗೆ ಪರಿಚಯದವರು ಮನೆಗೆ ಬರುತ್ತಿರುತ್ತಾರೆ, ನಿಮಗೆ ಗೊತ್ತು ಹೊರದೇಶಗಳಲ್ಲಿ ಹೆಚ್ಚು ಪಾರ್ಟಿಗಳನ್ನು ಮಾಡುತ್ತಾರೆ, ಆ ಸಂದರ್ಭದಲ್ಲಿ ಎಲ್ಲರೂ ನಮ್ಮ ಮನೆಗೆ ಬರುತ್ತಾರೆ ಮತ್ತು ವರ್ಷಾಳನ್ನು ನೋಡಿ ಗೇಲಿ ಮಾಡುತ್ತಾರೆ, ಆಗ ವರ್ಷಾಳನ್ನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ, ನೋಡಿ ಇವಳ ನಾದಿನಿ ಕುಂಟಿ ಎಂದು ಆಡಿಕೊಳ್ಳುತ್ತಾರೆ, ಆಗ ನನಗೆ ಅದೆಲ್ಲವನ್ನು ಸಹಿಸಿಕೊಳ್ಳಲು ಆಗುವುದಿಲ್ಲ ಎಂದು ಹೇಳುತ್ತಾಳೆ. ಇತ್ತ ಗಗನ್ಗೂ ಕೂಡ ತಂಗಿಯನ್ನು ಮನಸ್ಸಿನಿಂದ ಕರೆದುಕೊಂಡು ಹೋಗಲು ಇಷ್ಟವಿರಲಿಲ್ಲ. ಆದರೆ ಈ ವಿಷಯವನ್ನು ಗಗನ್ ತನ್ನ ತಾಯಿ ಬಳಿ ಹೇಳಿದಾಗ ಕೇಳಿದಳು, ಏಕೆ ವರ್ಷಾಳನ್ನೇಕೆ ನಾವು ಕರೆದುಕೊಂಡು ಹೋಗಬಾರದು? ಈಗಂತೂ ಎಲ್ಲರಿಗೂ ಫ್ಯಾಮಿಲಿ ವೀಸಾ ದೊರೆತಿದೆ, ಅಂದ ಮೇಲೆ ಅವಳನ್ನೇಕೆ ನಾವು ಕರೆದುಕೊಂಡು ಹೋಗಬಾರದು? ಅಮ್ಮ, ಇದು ನಿಮಗೆ ಅರ್ಥವಾಗುತ್ತಿಲ್ಲ. ಫ್ಯಾಮಿಲಿ ವೀಸಾ ಅಂದರೆ ನನ್ನ ಕುಟುಂಬ ಮತ್ತು ನನ್ನ ತಂದೆ ತಾಯಿ, ನಾನು ನಿಮ್ಮನ್ನು ಮಾತ್ರ ಕರೆದುಕೊಂಡು ಹೋಗಲು ಸಾಧ್ಯ. ಅದಕ್ಕಾಗಿ ಇದಕ್ಕೆ ಇರುವುದು ಒಂದೇ ದಾರಿ, ನಾವು ವರ್ಷಾಳನ್ನು ಯಾವುದಾದರೂ ಅನಾಥಾಶ್ರಮಕ್ಕೆ ಬಿಟ್ಟು ಹೋಗೋಣ, ಅಲ್ಲೂ ಕೂಡ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ, ಅಲ್ಲಿ ಇವಳಿಗೆ ಇವಳಂತವರೇ ತುಂಬ ಜನ ಗೆಳತಿಯರು ಸಿಗುತ್ತಾರೆ, ಅವರೊಂದಿಗೆಲ್ಲ ವರ್ಷ ಖುಷಿಯಾಗಿರಬಹುದು ಅಂದಾಗ ಇದನ್ನು ವರ್ಷ ಕೇಳಿಸಿಕೊಂಡು ತುಂಬ ನೊಂದುಕೊಂಡಳು. ನನ್ನ ಸ್ವಂತ ಅಣ್ಣ ಈ ರೀತಿ ನಿರ್ಧಾರ ಮಾಡಲು ಸಾಧ್ಯವೇ ಎಂದು.
ಆದರೆ ಇದನ್ನೆಲ್ಲ ಸರಸ್ವತಿ ಅವರು ಒಪ್ಪಿಕೊಳ್ಳಲು ತಯಾರಿರಲಿಲ್ಲ. ಕೋಪದಿಂದ ಕಣ್ಣು ಕೆಂಪಗೆ ಮಾಡಿಕೊಂಡು ಮಗನಿಗೆ ಹೇಳಿದರು, ನಿನಗೆ ಇಂಥ ಮಾತುಗಳನ್ನಾಡು ಅಂತ ನಿನಗೆ ಯಾರು ಹೇಳಿಕೊಟ್ಟರು? ನನ್ನ ಮಗಳು ಅನಾಥಾಶ್ರಮಕ್ಕೆ ಹೋಗುವುದಿಲ್ಲ. ನೀನು ಹೋಗುವುದಾದರೆ ನೀನು ನಿನ್ನ ಹೆಂಡತಿ ಇಲ್ಲಿಂದ ಹೋಗಿ, ನಾನು ನನ್ನ ಮಗಳು ಇಲ್ಲೇ ಇರುತ್ತೇವೆ. ಇಲ್ಲಿ ನಮ್ಮ ಜೀವನ ಹೇಗಾದರೂ ನಡೆಯುತ್ತೆ. ಅಮ್ಮ, ಸ್ವಲ್ಪ ನೀವು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ನೀವು ಕೂಡ ಈ ಮನೆಯಲ್ಲಿ ಇರೋದಕ್ಕೆ ಆಗುವುದಿಲ್ಲ. ಈಗ ನಾವು ಈ ಮನೆಯನ್ನು ಅಡವಿಡಬೇಕು. ಯಾಕಂದರೆ ನಾನು ಅಮೆರಿಕಕ್ಕೆ ಹೋಗಲು ನನ್ನ ಬ್ಯಾಂಕ್ ಅಕೌಂಟ್ನಲ್ಲಿ ಅಷ್ಟೊಂದು ಬ್ಯಾಲೆನ್ಸ್ ಇಲ್ಲ. ನಾನು ಆ ಬ್ಯಾಲೆನ್ಸನ್ನು ತೋರಿಸಬೇಕಾಗುತ್ತದೆ. ಹಾಗಿದ್ದಾಗ ಮಾತ್ರ ನಾನು ಅಮೆರಿಕಾಗೆ ಹೋಗಲು ಸಾಧ್ಯ. ಸರಸ್ವತಿ ಅವರಿಗೆ ಇದನ್ನು ಕೇಳಿ ಈಗ ಎಲ್ಲವೂ ಅರ್ಥವಾಗಿತ್ತು. ನನ್ನ ಮಗನು ನನಗೆ ಅಂತ ಉಳಿದಿರುವ ಈ ಪುಟ್ಟ ಮನೆಯನ್ನು ಕೂಡ ಕಿತ್ತುಕೊಳ್ಳಲು ಬಯಸಿದ್ದಾನೆ ಎಂದುಕೊಂಡು ಅವರು ಹೇಳಿದರು, ಇಲ್ಲ, ಇದು ಸಾಧ್ಯವಿಲ್ಲ. ನಾನೆಂದಿಗೂ ಮನೆಯನ್ನು ಅಡವಿಡುವುದಕ್ಕೆ ನಿಮಗೆ ಬಿಡುವುದಿಲ್ಲ. ನನ್ನ ಗಂಡನ ನೆನಪಿಗಾಗಿ ನಮಗೆ ಉಳಿದಿರುವುದು ಇದೊಂದೇ ಮನೆ. ಇದರಲ್ಲಿ ನಿನ್ನ ಅಪ್ಪನ ನೆನಪುಗಳಿವೆ. ನಾನು ಈ ಮನೆಯನ್ನು ಅಡವಿಡುವುದಕ್ಕೆ ಬಿಡುವುದಿಲ್ಲ. ಆಗ ಸ್ಮಿತಾ, ನೋಡು ಗಗನ್, ನೀನು ಅಮ್ಮ ಅಂತ ಯಾವಾಗಲೂ ಹೇಳ್ತಿರ್ತೀಯ. ಅಮ್ಮ ನನ್ನ ಜೊತೆಗೆ ಕರ್ಕೊಂಡು ಹೋಗುತ್ತೇನೆ, ಅಮ್ಮ ಹೇಗಿದ್ದರೂ ಅಮ್ಮನೇ ಎಂದು ಪದೇ ಪದೇ ಹೇಳುತ್ತೀಯಲ್ಲ. ಆದರೆ ನಿನ್ನ ಅಮ್ಮನಿಗೆ ನಿನ್ನ ಬಗ್ಗೆ ಸ್ವಲ್ಪವೂ ಕಾಳಜಿ ಕನಿಕರ ಇಲ್ಲ. ಅವರು ಈ ಮನೆಯನ್ನು ವರ್ಷಾಳ ಹೆಸರಿಗೆ ಬರೆಯಬೇಕೆಂದು ಅಂದುಕೊಂಡಿದ್ದಾರೆ. ನಿನಗಾಗಿ ಅವರು ಏನು ಮಾಡಲು ತಯಾರಿಲ್ಲ ಎಂದು ಸ್ಮಿತಾ ಉರಿಯುತ್ತಿದ್ದ ಬೆಂಕಿಗೆ ತುಪ್ಪ ಸುರಿಯಲು ಪ್ರಯತ್ನಿಸಿದಳು. ಆಗ ಸರಸ್ವತಿ ಅವರು ಹೇಳಿದರು, ನಾನು ಅಂಥವಳಲ್ಲ. ಆದರೆ ಎಲ್ಲಿಯವರೆಗೆ ನಾನು ಬದುಕಿರುತ್ತೇನೋ ಅಲ್ಲಿಯವರೆಗೆ ನಾನು ಈ ಮನೆಯನ್ನು ಅಡವಿಡುವುದಕ್ಕೆ ಬಿಡುವುದಿಲ್ಲ. ಗಗನ್ ಬೇಕಾದರೆ ಇರಬಹುದು, ಬೇಡ ಅಂದರೆ ಹೋಗಬಹುದು ಎಂದರು. ಆಗ ಗಗನ್, ಸರಿ ಹಾಗಿದ್ರೆ ಈ ಮನೆಯಲ್ಲಿ ನನಗೆ ಬರಬೇಕಾದ ಭಾಗವನ್ನು ನನಗೆ ಕೊಟ್ಟು ಬಿಡಿ. ಯಾಕಂದರೆ ಈಗ ನನಗೆ ಹಣದ ಅವಶ್ಯಕತೆ ಇದೆ. ಆಗ ಸರಸ್ವತಿ ಹೇಳಿದರು, ಭಾಗ ಮಾಡಿಕೊಟ್ಟರೆ ನಾವೆಲ್ಲಿರಬೇಕು? ಇದರ ಬಗ್ಗೆ ನೀನು ಯೋಚನೆ ಮಾಡಿದ್ದೀಯಾ ಅಂದಾಗ ಗಗನ್, ನೀವು ನಮ್ಮ ಬಗ್ಗೆ ಯೋಚಿಸುತ್ತಿಲ್ಲ ಎಂದ ಮೇಲೆ ನಾನೇಕೆ ನಿಮ್ಮ ಬಗ್ಗೆ ಯೋಚನೆ ಮಾಡಲಿ? ನಿಮ್ಮ ಜೀವನ ನಿಮ್ಮ ಇಷ್ಟ, ನೀವು ಹೇಗೆ ಬೇಕಾದರೂ ಎಲ್ಲಿ ಬೇಕಾದರೂ ಬದುಕಿಕೊಳ್ಳಬಹುದು, ಇದರಲ್ಲಿ ನನಗೇನು ಅಭ್ಯಂತರವಿಲ್ಲ ಎಂದಾಗ ಸರಸ್ವತಿ ಅವರು ಮಗನ ಕೆನ್ನೆಗೆ ಸರಿಯಾಗಿ ಪೆಟ್ಟು ಕೊಟ್ಟರು ಮತ್ತು ಹೇಳಿದರು, ನಾನು ಎಲ್ಲಿಯವರೆಗೆ ಬದುಕಿರುತ್ತೇನೋ ಅಲ್ಲಿಯವರೆಗೆ ಈ ಮನೆಯನ್ನು ಅಡವಿಡುವುದಿಲ್ಲ, ಭಾಗವೂ ಮಾಡುವುದಿಲ್ಲ. ಹೇಗಿದ್ದರೂ ಈ ಮನೆಯನ್ನು ನಿನ್ನ ತಂದೆ ನನ್ನ ಹೆಸರಿನಲ್ಲಿ ಮಾಡಿದ್ದಾರೆ. ಹಾಗಿದ್ದ ಮೇಲೆ ನನ್ನ ಅನುಮತಿ ಇಲ್ಲದೆ ಮನೆಯನ್ನು ಅಡವಿಡಲು ಸಾಧ್ಯವಿಲ್ಲ. ಅದನ್ನು ಕೇಳಿ ಅವನು ತಾಯಿಯ ಮೇಲೆ ಹುಚ್ಚನ ರೀತಿ ಕೂಗಾಡಿದನು. ಆಗ ಸ್ಮಿತಾ ಗಂಡನ ಬಳಿ ಬಂದು ಹೇಳಿದಳು, ನೀನು ಇದರ ಬಗ್ಗೆ ಚಿಂತೆ ಮಾಡಬೇಡ. ನಾನು ನನ್ನ ತವರು ಮನೆಯಿಂದ ನಿನಗೆ ಹಣವನ್ನು ಕೊಡಿಸುತ್ತೇನೆ. ನೀನು ಬ್ಯಾಂಕ್ನಲ್ಲಿ ಇಟ್ಟು ಬ್ಯಾಲೆನ್ಸ್ ತೋರಿಸು. ನನ್ನ ತಂದೆ ತಾಯಿ ನಿನ್ನ ತಾಯಿ ಥರ ಸ್ವಾರ್ಥಿಗಳಲ್ಲ. ಒಮ್ಮೆ ನಾನು ಕೇಳಿದರೆ ಅವರು ಇಲ್ಲ ಎನ್ನುವುದಿಲ್ಲ. ಆಗ ಸರಸ್ವತಿ ಹೇಳಿದರು, ಹೌದಮ್ಮ, ನಿನ್ನ ಅಪ್ಪ ತನ್ನ ಮಗಳಿಗಾಗಿ ಇಷ್ಟೊಂದು ಮಾಡುತ್ತಿದ್ದಾನೆ ಎಂದರೆ ನಾನು ನನ್ನ ಮಗಳಿಗಾಗಿ ಏಕೆ ಮಾಡಬಾರದು? ಸರಿ, ನೀನು ನಿನ್ನ ಅಪ್ಪನಲ್ಲಿ ಹಣ ಕೇಳು, ಅದನ್ನೇ ಬ್ಯಾಂಕಿಗೆ ಹಾಕಿಕೊಂಡು ಹೋಗಿ ಎಂದಳು. ಆಗ ಸ್ಮಿತಾ, ಗಗನ್, ನಿನ್ನ ತಾಯಿ ನಿನಗಾಗಿ ಮನೆಯನ್ನು ಅಡವಿಡುವುದಿಲ್ಲ ಅನ್ನೋದಾದರೆ ನೀನು ಕೂಡ ಇವರ ತಿಂಗಳಿನ ಖರ್ಚಿಗಾಗಿ ಹಣವನ್ನು ಕಳಿಸಬಾರದು ಎಂದಳು. ಇದಾದ ನಂತರ ಗಗನ್ ಮತ್ತು ಸ್ಮಿತಾ ಅಮೆರಿಕಕ್ಕೆ ಹೊರಟು ಹೋದರು.
ಆದರೆ ಗಗನ್ ಮನಸ್ಸು ಇದನ್ನು ಒಪ್ಪಿಕೊಳ್ಳಲು ತಯಾರಿರಲಿಲ್ಲ. ಅಮ್ಮ ಏನೇ ಮಾಡಿದರೂ ಹೇಗೇ ಇದ್ದರೂ ಅಮ್ಮ ನನಗೆ ಅಮ್ಮನೇ ಆಗಿದ್ದರು. ಅವನಿಗೆ ಒಬ್ಬಳು ಅಂಗವಿಕಲ ತಂಗಿ ಇರುವುದನ್ನು ನೆನೆಸಿಕೊಂಡು ಅವರ ಖರ್ಚಿಗಾಗಿ ಅವರು ಏನು ಮಾಡುತ್ತಾರೆ ಎಂದು ಅವರಿಗಾಗಿ ಅವನು ಪ್ರತಿ ತಿಂಗಳು ಹಣವನ್ನು ಕಳಿಸುತ್ತಿದ್ದ. ಇದು ಅಮ್ಮನಿಗೆ ಗೊತ್ತಾಗುವುದಿಲ್ಲ ಎಂದು ಪಕ್ಕದ ಮನೆಯಲ್ಲಿದ್ದ ತನ್ನ ಸ್ನೇಹಿತನಿಗೆ ಫೋನ್ ಮಾಡಿ, ನಾನು ಪ್ರತಿ ತಿಂಗಳು ಅಮ್ಮನಿಗೆ ಹಣವನ್ನು ಕಳಿಸುತ್ತಿದ್ದೇನೆ, ಅದನ್ನು ಅವರು ತೆಗೆದುಕೊಂಡು ಅವರ ಖರ್ಚಿಗಾಗಿ ಬಳಸಿಕೊಳ್ಳಲು ಅಮ್ಮನಿಗೆ ತಿಳಿಸು ಎಂದು ಹೇಳಿದ. ಹೀಗೆ ತಿಂಗಳುಗಳು ಕಳೆಯುತ್ತವೆ. ತನ್ನ ತಾಯಿ ಹಣವನ್ನು ತೆಗೆದುಕೊಂಡು ಖರ್ಚಿಗೆ ಬಳಸುತ್ತಾ ಇದ್ದಾಳೆ ಎಂದುಕೊಂಡಿರುತ್ತಾನೆ. ಅದನ್ನು ತಿಳಿಯಬೇಕೆಂದು ಅವನ ಬಳಿ ಇದ್ದ ಅಮ್ಮನ ಅಕೌಂಟ್ ಡೀಟೇಲ್ಸನ್ನು ತೆಗೆದುಕೊಂಡು ಅವನ ಲ್ಯಾಪ್ಟಾಪ್ನಲ್ಲಿ ಚೆಕ್ ಮಾಡಿ ನೋಡುತ್ತಾನೆ. ಆಗ ಅವನಿಗೆ ಶಾಕ್ ಆಗುತ್ತದೆ. ಯಾಕಂದರೆ ಆ ಖಾತೆಯಿಂದ ಒಂದು ರೂಪಾಯಿನೂ ಸಹ ಅವಳ ತಾಯಿ ತೆಗೆದಿರುವುದಿಲ್ಲ. ಅವನು ಗಾಬರಿಯಾಗುತ್ತಾನೆ. ಈಗ ಅಮ್ಮ ದುಡ್ಡಿಗಾಗಿ ಏನು ಮಾಡುತ್ತಿದ್ದಾಳೆ? ನನ್ನ ಗೆಳೆಯ ಅಮ್ಮನಿಗೆ ತಿಳಿಸಿದನೋ ಇಲ್ಲವೋ ಎಂದು ಅವನಿಗೆ ಕಾಲ್ ಮಾಡುತ್ತಾನೆ. ಆದರೆ ಅವನ ಗೆಳೆಯನ ಫೋನ್ ಸ್ವಿಚ್ ಆಫ್ ಅಂತ ಬರ್ತಿರುತ್ತೆ. ಆಗ ಅವನು ತಕ್ಷಣ ಇಂಡಿಯಾಕ್ಕೆ ಬರಲು ಕಂಪನಿಯಲ್ಲಿ ರಜಾ ತೆಗೆದುಕೊಂಡು ತನ್ನ ಹೆಂಡತಿಗೆ ಹೇಳುತ್ತಾನೆ, ನಾವು ಈಗ ಇಂಡಿಯಾಗೆ ಹೋಗಬೇಕು ಎಂದು. ಮತ್ತೆ ಅವನಿಗೆ ಅಮ್ಮನ ನೆನಪು ಕೂಡ ಆಗಿರುತ್ತದೆ. ಅವನು ಅಮೆರಿಕಕ್ಕೆ ಬಂದಾಗಿಂದ ಅವರ ತಾಯಿಗೆ ಒಂದು ಫೋನ್ ಮಾಡುವ ಧೈರ್ಯ ಕೂಡ ಮಾಡಿರಲಿಲ್ಲ. ಮತ್ತೆ ನಾನು ಕಳಿಸುತ್ತಿರುವ ದುಡ್ಡನ್ನು ಅಮ್ಮ ತೆಗೆದುಕೊಂಡಿಲ್ಲ, ವರ್ಷಾಳ ಖರ್ಚಿಗೆ ಮತ್ತು ಅಮ್ಮನ ಖರ್ಚಿಗೆ ಏನು ಮಾಡುತ್ತಿದ್ದಾರೋ ಏನೋ ಎಂದು ಹೆಂಡತಿಯ ಬಳಿ ಹೇಳಿದಾಗ ಅವಳಿಗೂ ಅದನ್ನು ತಿಳಿದುಕೊಳ್ಳಬೇಕೆಂಬ ಆಸಕ್ತಿ ಮೂಡಿತು. ನನ್ನ ಗಂಡ ಕಳಿಸುತ್ತಿರುವ ಹಣವನ್ನು ಅವರು ತೆಗೆದುಕೊಂಡಿಲ್ಲ ಅಂದರೆ ಅವರು ಹೇಗೆ ಜೀವನ ಮಾಡುತ್ತಿದ್ದಾರೆ ಎನ್ನುವುದು ನೋಡುವ ಕೆಟ್ಟ ಕುತೂಹಲ ಅವಳಿಗಿತ್ತು. ನಂತರ ಅವರಿಬ್ಬರು ತಂಗಿ ಮತ್ತು ಅಮ್ಮನಿಗಾಗಿ ಕೆಲವೊಂದು ವಸ್ತುಗಳನ್ನು ಅಮೆರಿಕಾದಲ್ಲಿ ತೆಗೆದುಕೊಂಡು ಭಾರತಕ್ಕೆ ಬಂದರು. ಬಂದವರೇ ಸೀದಾ ಮನೆಗೆ ಹೋಗಿ ಬಾಗಿಲು ತೆಗೆದು ನೋಡಿದಾಗ ಅಲ್ಲಿಯ ದೃಶ್ಯ ನೋಡಿ ಬೆಚ್ಚಿಬಿದ್ದರು. ಏಕೆಂದರೆ ಮನೆಯ ಒಂದೊಂದು ಮೂಲೆಯು ಸಂಪೂರ್ಣವಾಗಿ ಬದಲಾಗಿತ್ತು. ಮನೆಯ ಒಳಗೆ ಎಲ್ಲೆಲ್ಲಿ ನೋಡಿದರೂ ಟೈಲರಿಂಗ್ ಮಿಷಿನ್ಗಳು ಕಾಣುತ್ತಿದ್ದವು. ವರ್ಷ ಕೂಡ ಆ ಟೈಲರಿಂಗ್ ಮೆಷಿನ್ನಲ್ಲಿ ಬಟ್ಟೆ ಹೊಲೆಯುತ್ತಿದ್ದಳು. ಕೆಲವು ಮಹಿಳೆಯರು ಬಟ್ಟೆಗಳನ್ನು ಇಸ್ತ್ರಿ ಮಾಡುತ್ತಿದ್ದರು. ಸರಸ್ವತಿಯವರು ಅವರಿಗೆಲ್ಲ ತರಬೇತಿ ನೀಡುತ್ತಿದ್ದರು. ಈ ದೃಶ್ಯಗಳನ್ನೆಲ್ಲ ನೋಡಿ ಮಗ ಸೊಸೆ ಇಬ್ಬರು ಅಚ್ಚರಿಗೊಂಡರು. ಇಷ್ಟೊಂದು ದೊಡ್ಡ ಗಾರ್ಮೆಂಟ್ಸನ್ನು ಅಮ್ಮ ಮಗಳು ಇಬ್ಬರು ಹೇಗೆ ಓಪನ್ ಮಾಡಿದರು? ಇವರಿಬ್ಬರಿಗೆ ಹಣ ಎಲ್ಲಿಂದ ಬಂತು ಎಂದು ಅವರಿಗೆ ತಿಳಿಯಲಿಲ್ಲ. ಸರಸ್ವತಿ ಅವರು ಒಮ್ಮೆ ಮಗ ಮತ್ತು ಸೊಸೆಯ ಮೇಲೆ ಕಣ್ಣು ಹಾಯಿಸಿದರು. ಅವನನ್ನು ನೋಡಿದ ತಕ್ಷಣ ಅವರ ಮುಖಚಹರೆ ಬದಲಾಯಿತು. ಗಗನ್ ಸೀದಾ ಅಮ್ಮನ ಬಳಿ ಹೋಗಿ ನಿಂತನು. ಅವನನ್ನು ನೋಡಿ ಸರಸ್ವತಿ ಅವರು ಪಕ್ಕಕ್ಕೆ ಸರಿದರು. ಗಗನ್ಗೆ ತನ್ನ ತಾಯಿ ಸಿಟ್ಟಾಗಿರುವುದನ್ನು ನೋಡಿ ಹೇಳಿದನು, ಅಮ್ಮ ಏನಿದೆಲ್ಲ ಎಂದು ಕೇಳಿದ. ಮತ್ತೆ ಅವನು ಹೇಳಿದ, ನಾನು ನಿಮಗೆ ತಿಂಗಳು ತಿಂಗಳು ಹಣವನ್ನು ಕಳಿಸುತ್ತಿದ್ದೇನೆ, ನೀವು ಅದನ್ನು ಏಕೆ ಬಳಸಿಕೊಂಡಿಲ್ಲ ಎಂದು. ಆಗ ಸರಸ್ವತಿ ಅವರು ಹೇಳಿದರು, ನನಗೆ ನಿನ್ನ ಹಣದ ಅವಶ್ಯಕತೆ ಏನೂ ಇಲ್ಲ. ನನ್ನ ಬಳಿ ಕೆಲವು ಹಳೆಯ ಆಭರಣಗಳಿದ್ದವು, ಅದನ್ನು ಅಡವಿಟ್ಟು ನಾನು ಈ ಮಿಷನ್ಗಳನ್ನು ಖರೀದಿ ಮಾಡಿದೆ. ಬಟ್ಟೆ ಹೊಲಿಯೋದು ನನಗೆ ಮುಂಚೆಯಿಂದಲೂ ಅಭ್ಯಾಸ ಇತ್ತು. ಮತ್ತೆ ಕೆಲವೊಂದು ಮಷಿನ್ಗಳನ್ನು ಖರೀದಿಸಿದೆ. ನಂತರ ನನ್ನ ಮಗಳಿಗೂ ಬಟ್ಟೆ ಹೊಲಿಯೋದನ್ನು ಕೂತಲ್ಲೇ ಕಲಿಸಿದೆ. ಈಗ ಈ ಗಾರ್ಮೆಂಟ್ಸ್ ಒಂದು ದೊಡ್ಡ ಬೋಟಿಕ್ಕಾಗಿ ತಯಾರಾಗಿದೆ.
ನಾವು ಬಟ್ಟೆಯನ್ನು ಹೊಲೆದು ಕೊಡುತ್ತೇವೆ. ಇದರ ಬದಲಾಗಿ ನಮಗೆ ಹಣ ಸಿಗುತ್ತದೆ. ನಮ್ಮ ಅಮ್ಮ ಮಗಳ ಜೀವನ ತುಂಬ ಚೆನ್ನಾಗಿ ನಡೆಯುತ್ತಿದೆ. ನೀನು ನಿನ್ನನ್ನು ಏನೆಂದು ತಿಳಿದುಕೊಂಡಿದ್ದೆ? ನಿನ್ನನ್ನು ನೀನು ದೇವರು ಅಂದುಕೊಂಡಿದ್ದೀಯಾ? ನೀನು ನಮಗೆ ಖರ್ಚಿಗೆ ಹಣ ನೀಡುವುದಿಲ್ಲ ಅಂದಾಕ್ಷಣ ನಾವು ಉಪವಾಸ ಇರ್ತೀವಿ ಅಂತ ಅಂದ್ಕೊಂಡಿದ್ದೀಯಾ? ನಾವಿಬ್ಬರು ಈಗಲೂ ಬದುಕಿದ್ದೀವಿ. ಯಾಕಂದರೆ ನಮ್ಮನ್ನು ನೋಡಿಕೊಳ್ಳುವ ಭಗವಂತ ಮೇಲೆ ಇದ್ದಾನೆ. ನೀನು ಇಲ್ಲೇ ಇದ್ದು ಆಮೇಲೆ ಬೇಕಾದರೆ ಅಮೆರಿಕಕ್ಕೆ ಹೊರಡಬಹುದು. ನನಗೆ ನಿನ್ನ ಅವಶ್ಯಕತೆ ಇಲ್ಲ, ಹಾಗೆ ನಿನ್ನ ಹಣದ ಅವಶ್ಯಕತೆಯೂ ಇಲ್ಲ. ದೇವರು ಒಂದು ಮಾರ್ಗವನ್ನು ಮುಚ್ಚಿದರೆ ಇನ್ನೊಂದು ಮಾರ್ಗವನ್ನು ತೋರುತ್ತಿದ್ದಾನೆ ಎಂದರ್ಥ. ವರ್ಷ ಬಟ್ಟೆಗಳಿಗೆ ಮಾಡೋ ಡಿಸೈನ್ ಆಗಲಿ ವರ್ಕ್ ಆಗಲಿ ಮಾರ್ಕೆಟ್ನಲ್ಲಿ ತುಂಬ ಚೆನ್ನಾಗಿ ಸೇಲ್ ಆಗ್ತಿದೆ. ತೆಗೆದುಕೊಳ್ಳೋರು ಕೂಡ ಅದನ್ನು ತುಂಬ ಇಷ್ಟಪಡುತ್ತಿದ್ದಾರೆ. ಈ ಡಿಸೈನ್ಗಳಾಗಲಿ ವರ್ಕ್ ಮಾಡೋದೇ ಆಗಲಿ ಇದೆಲ್ಲ ವರ್ಷ ಬುದ್ಧಿವಂತಿಕೆಯಿಂದ ಆಗಿರೋದು. ಇಂದು ವರ್ಷಾಳ ಡಿಸೈನ್ಗೆ ಎಷ್ಟೋ ಜನ ದೂರ ದೂರದಿಂದ ಬಂದು ಆರ್ಡರ್ ಕೊಟ್ಟು ಹೋಗ್ತಿದ್ದಾರೆ. ನಮಗೆ ಒಳ್ಳೆ ಆದಾಯವೂ ಇದೆ. ಭಗವಂತನ ದಯೆಯಿಂದ ನಾವು ಇಂದು ಚೆನ್ನಾಗಿ ಖುಷಿಯಾಗಿದ್ದೇವೆ. ಒಂದು ವೇಳೆ ಭಗವಂತ ನಮ್ಮಿಂದ ಏನಾದರೂ ಕಿತ್ತುಕೊಳ್ಳುತ್ತಾನೆ ಎಂದಾದರೆ ಅದಕ್ಕೆ ಬದಲಾಗಿ ಅವನು ಖಂಡಿತವಾಗಿ ನಮ್ಮ ಎಲ್ಲ ಈಡೇರಿಕೆಗಳನ್ನು ಪೂರ್ಣಗೊಳಿಸುವ ಮತ್ತೊಂದು ದಾರಿಯನ್ನು ತೋರಿಸುತ್ತಾನೆ ಎಂದರ್ಥ. ಈಗ ನನ್ನ ಮಗಳು ನಿನಗಿಂತ ದುಪ್ಪಟ್ಟು ಹಣ ಸಂಪಾದನೆ ಮಾಡುತ್ತಿದ್ದಾಳೆ. ನೀನು ಅದನ್ನು ಹೊರದೇಶದಲ್ಲಿಯೂ ಕೂಡ ಸಂಪಾದನೆ ಮಾಡುತ್ತಿಲ್ಲವೇನೋ ಎಂದರು ಸರಸ್ವತಿ. ಒಮ್ಮೆ ಸ್ಮಿತಾ ಮನೆಯೆಲ್ಲ ನೋಡಿದಳು. ಮನೆಗೆ ಬೇಕಾದ ಇಂಟೀರಿಯರ್ ಡಿಸೈನ್ ಮತ್ತು ಈಗಿನ ಕಾಲಕ್ಕೆ ತಕ್ಕಂತೆ fridge, A C, L E D T V, washing machine, ಅಡುಗೆ ಮನೆಗೆ ಬೇಕಾದ ಯಂತ್ರಗಳು ಇವೆಲ್ಲವನ್ನ ನೋಡಿ ಬಾಯಿ ಮೇಲೆ ಬೆರಳಿಟ್ಟುಕೊಂಡಳು. ಆಗ ಸರಸ್ವತಿ ಹೇಳಿದರು, ನೀನು ನನ್ನ ತಂಗಿಯನ್ನು ಅಂಗವಿಕಲೆ ಎಂದು ಹುಟ್ಟಿದಾಗಿನಿಂದಲೂ ತಿರಸ್ಕಾರ ಮಾಡಿದೆ. ಆದರೆ ಇಂದು ನಾವು ಹೀಗೆ ಬದುಕುತ್ತಿದ್ದೇವೆ ಎಂದರೆ ಅದಕ್ಕೆ ಕಾರಣ ನಿನ್ನ ತಂಗಿಯೇ. ಅಂಗವಿಕಲರಾಗಿ ಹುಟ್ಟಿದ ಮಾತ್ರಕ್ಕೆ ಅವರಿಂದ ಏನೂ ಆಗುವುದಿಲ್ಲ, ಅವರು ಮೂಲೆಗುಂಪಾಗಿರುತ್ತಾರೆ. ಅವರಿಗೆ ಪ್ರೀತಿ ತೋರಿಸಬಾರದು, ಮಮಕಾರ ಕೊಡಬಾರದು ಅಂತ ಬದುಕಬಾರದು. ಹುಟ್ಟಿನಿಂದಲೇ ಇರುವ ಅಂಗವಿಕಲತೆಗೆ ಯಾರೂ ಹೊಣೆಗಾರರಲ್ಲ. ಹುಟ್ಟಿದ ಎಲ್ಲ ಅಂಗವಿಕಲರು ದುರ್ಬಲರೂ ಅಲ್ಲ. ಇವತ್ತು ಎಷ್ಟೋ ಅಂಗವಿಕಲರು ಎಷ್ಟೆಲ್ಲ ಸಾಧನೆ ಮಾಡಿದ್ದಾರೆ. ಅಂಥವರಿಗೆ ನಾವು ಯಾವಾಗಲೂ ಆಸರೆಯಾಗಿರಬೇಕು, ಅವರ ಜೊತೆ ನಿಲ್ಲಬೇಕು. ಇದನ್ನೆಲ್ಲ ಅರಿಯದ ಕೊಳಕು ಮನಸ್ಸು ಹೊಂದಿರುವ ನೀವು ನಿಜವಾದ ಅಂಗವಿಕಲರು ಎಂದು ಮಗ ಸೊಸೆಯ ಮುಖಕ್ಕೆ ಹೊಡೆದಂತೆ ಮಾತನಾಡಿದರು. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.